ಬನ್ನಿ ಫ್ರೆಂಡ್ಸ್, ನಮ್ಮ ಮನೆ ದೇವರಾದ ಚಿಗಟೇರಿ ನಾರದ ಮುನೀಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಶಿವನಾರದ ಮುನಿ ದೇವಸ್ಥಾನ ಇದು ನಮ್ಮ ಮನೆಯ ದೇವರಾಗಿದೆ. ಇದು ನಿಮಗೆ ವಿಜಯನಗರ ಜಿಲ್ಲೆ ಹರಪ್ಪನಹಳ್ಳಿ ತಾಲೂಕು chigateri ಗ್ರಾಮದಲ್ಲಿದೆ. ನಾರದ ಮುನೀಶ್ವರ ದೇವಸ್ಥಾನ ಅಂದರೆ ನಾರಪ್ಪನ ದೇವಸ್ಥಾನ ಅಂತ ಕರಿತೀವಿ. ಅನಾದಿ ಕಾಲದಿಂದನೂ ತುಂಬ ರಾಜಮನೆತನಗಳಿಂದನೂ ಇತ್ತು. ಈ ದೇವಸ್ಥಾನಕ್ಕೆ ಒಳ್ಳೆಯ ಹೆಸರು ಇದೆ. ಮತ್ತು ಕರ್ನಾಟಕ ಅಲ್ಲದೇ ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದನೂ ಕೂಡ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ನೋಡಿ, ಭವ್ಯವಾದ ಕಟ್ಟಡ ಇವಾಗ ಹೊಸದಾಗಿ ನವೀಕರಣ ಮಾಡಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಭವ್ಯವಾಗಿ ಕಟ್ಟಿದ್ದಾರೆ. ನಾರಪ್ಪ ಅಂದ್ರೇ ಆಸೆ.
ಅಲ್ಲ, ಹಂಗೆ ಹೇಳಿದ್ರೆ ಅಂತ.
ಬನ್ನಿ, ಈಗ ನಮ್ಮ ದೇವರನ್ನ ನೋಡೋಣ. ನಾರಪ್ಪನ ವಿಗ್ರಹ ಈ ರೀತಿ ಇದೆ. ಇಲ್ಲಿ ನಮ್ಮ ಅರ್ಚಕರಾದವರು ಮಾತಾಡ್ತಾ ಇದ್ದಾರೆ, ದೇವಸ್ಥಾನದ ಅರ್ಚಕರು. ಈ ದೇವಸ್ಥಾನದ ವಿಶೇಷತೆಗಳನ್ನು ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಅಂದರೆ ನರಗುಳ್ಳೆ ಆಗಿದ್ದರೆ ಇಲ್ಲಿ ಅದರ ಬಗ್ಗೆ ತಿಳಿಸ್ಕೊಡ್ತಾರೆ ನಮ್ಮ ಅರ್ಚಕರು. ಮಾತಾಡಿ ಬರ್ರಿ,
ಇಲ್ಲೇ ಸಿಗ್ತಾರೆ ನೀವು.
ಹೇಳಿ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಬರ್ತಕ್ಕಂಥ ಭಕ್ತರು ಅವರಿಗೆ ಚರ್ಮದಲ್ಲಿ ಗಂಟು ಟೈಪ್ ಆಗಿರುತ್ತೆ. ಆ ಗಂಟು ಆ ಗಂಟಿಗೆ ಒಂದು ಹೆಸರಿದೆ, ಅದೇ ನಾರು
ಓಕೆ,
ಏ ಇಲ್ಲ, ಒಳಗೆ ಕುತ್ಕೊಳಲ್ಲ ಅವು.
ಹುಣ್ಣು ಅಂತಂದು. ಆ ನಾರು ಹುಣ್ಣನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ಶ್ರೀ naradamuni ಸ್ವಾಮಿಗಿದೆ. ಅದನ್ನು ಯಾವ ಥರ ಭಕ್ತಾದಿಗಳು ಅದನ್ನು ಸೇವೆ ಮಾ ಸೇವೆ ಮೂಲಕ ಮಾಡ್ತಾರಂತಂದರೆ, ದೇವಸ್ ದೇವರ ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ಜಾತ್ರೆ ಟೈಮಲ್ಲಿ ಹೊರಗಡೆ ಆಗಿರ್ಬೋದು, ರಕ್ಸ್ಪೇಟೆಯಿಂದ ಮಾಡಿರ್ತಕ್ಕಂಥ ನಾರಿರುತ್ತೆ.
ಏನು ಅಡಿಗೆ ಮಾಡಕತ್ತಿರ್ತಾರ ಕುಂದ್ರಲ್ಲಿ. ಏ ಭಕ್ತರ ಭಕ್ತರ ಭಕ್ತರು ಈ ನಾರದ ಮುನಿ ನಂದಿಯವ್ರನ್ಯಾರ ಎಲ್ಲ ಹೊಸ ಸ್ವಾಮಿ ಹೊಸ ಸ್ವಾಮಿ ಹೋಗ್ತಾರ.
ಆ ನಾರನ್ನು ದೇವರಿಗೆ ಸಿಂಬಿ ಸುತ್ತಿ ಸುತ್ತಿ ಅದರ ಮೂಲಕ ದೇವರಿಗಾಗಲಿ ಅಥವಾ ರಥ ರಥಕ್ಕಾಗಲಿ ಅರ್ಪಿಸೋದ್ರ ಮೂಲಕ ಅವರ ಇಷ್ಟಾರ್ಥಗಳನ್ನು ದೇವ್ರ ಹತ್ರ ಕೇಳ್ಕೊಳ್ತಾರೆ.
ಈಗ ಗಂಡಿರ
ಅದು
ನಾರುಣ್ಣು ಪರಿಹಾರಕ್ಕಾಗಿ ಆಗಿರ್ಬೋದು ಅಥವಾ ಅವ್ರ ಮನಸ್ ಮನಸ್ ಮನಸ್ಸಲ್ಲಿರ್ತಕ್ಕಂಥ ಇಷ್ಟಾರ್ಥಗಳಿಗಾಗಲಿ ಆ ನಾರನ್ನ ನಾರದ ಮುನಿಗೆ ಮತ್ತು ರಥಕ್ಕೆ ಸಮ ಸಮರ್ಪಣೆ ಮಾಡತಕ್ಕಂಥ ಒಂದು ಕಾರ್ಯ ಇಲ್ಲಿ ನಡೀತಿದೆ.
ಏನು ಹೇಳಕ್ಕಾಗಲ್ಲ.
ನೆಕ್ಸ್ಟು ಇನ್ನೂ ಏನು ಹೇಳ್ಬೇಕಂತಂದರೆ, ಹಾಂ ಹಾಂ ಈ ಶ್ರೀ naradamuni ಭಕ್ತರಿಗೆ ಏನು ಇನ್ನೊಂದು ಏನಪ್ಪ ಅಂತಂದರೆ, ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಉಳ್ಕೊಳಕ್ಕೆ ಇಲ್ಲಿ ನಿವಾಸಗಳಿದೆ.
ಇಲ್ಲಿ ಬಂದವರಿಗೆ ಸೌಲಭ್ಯಗಳು ಏನಿದೆ ಅಂದರೆ ಉಳ್ಕೊಳಕ್ಕೆ ಅದಕ್ಕೆಲ್ಲ ದೇವಸ್ಥಾನ
ಮತ್ತು ಕೆಳಗಡೆ ಮದುವೆ ಆಗಲಿ ಇನ್ನೊಂದು ಏನಾದರೂ ಸಮಾರಂಭ ಮಾಡಿದರೆ ಅವ್ರಿಗೆ ಯಾತ್ರಿ ನಿವಾಸ ಇದೆ, ಮತ್ತು ಚೌಟ್ರಿ ಇದೆ. ಮತ್ತು ಬಡಗಿ ಬೆಡಗಿನ ಭಕ್ತಾದಿಗಳಿಗೆ ಅಂತಲೇ ಎಡೆಮನೆ ಕೊಠಡಿಗಳನ್ನು ಸ್ಥಾಪನೆ ಮಾಡಲಾಗಿದೆ.
ಎಷ್ಟು ಥರ ಬೆಡಗು ಇದಾವೆ ಇಲ್ಲಿ? ಅಂದರೆ ಅಂದರೆ ಶೆಟ್ಟೈನರು ಆ ಥರ ಬೆಡಗು ಇದಾವಲ್ಲ.
ಇಲ್ಲಿ ಹಲವಾರು ಬೆಡಗಿದಾವೆ ರೀ. ಹಾಂ, ಹಲವಾರು ಬೆಡಗಿದೆ. ಆ ಬೆಡಗಿನವ್ರಿಗೆ ಎಲ್ಲರಿಗೂ ಆಗದೆ ಇದ್ರೂ ಕೆಲವೊಂದು ಬೆಡಗ್ನರು ಕಂಬೈನ್ ಮಾಡ್ಕೊಂಬಿಟ್ಟು ಅವರವರು ಎಲ್ಲ ಇದು ಮಾಡ್ಕೊಂಡು ಇಲ್ಲಿ ರೂಮ್ ಮಾಡಿದ್ದಾರೆ.
ಹ್ಞೂ
ಆ ಬೆಡಗಿನವರು ಜಾತ್ರೆ ಟೈಮ್ನಾಗಾದರೂ ಬರಲಿ, ಬಿಡಿ ದಿನದಾಗಾದರೂ ಬರಲಿ, ಎಲ್ಲರೂ ಜೊತೆಗೂಡ್ಕೊಂಡೇ ಪ್ರಸಾದ ಮಾಡಿ, ಎಲ್ಲರೂ ಒಟ್ಟಿಗೆ ಪ್ರಸಾದ ತಂದು ನಾರಪ್ಪಗೆ ನೈವೇದ್ಯ ಮಾಡಿಸಿ ನಂತರ ಅವರೆಲ್ಲ ಅದನ್ನ ಸ್ವೀಕರಣೆ ಮಾಡ್ತಾರೆ.
ಮತ್ತು ಇಲ್ಲಿ ಉಳ್ಕಂದ್ರೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಲಿ ಉಳ್ಕೊಂತಾರಲ್ಲ, ಊಟದ ವ್ಯವಸ್ಥೆ ಇರುತ್ತಾ ಅಥವಾ ಏನು?
ಇಲ್ಲ, ಅಮಾವಾಸ್ಯೆ ಹುಣ್ಣಿಮೆಗೆ ಅಂತ ಏನು ಊಟದ ವ್ಯವಸ್ಥೆ ಇರಲ್ಲ. ಶ್ರಾವಣದಲ್ಲಿ ಮಾಡ್ತಾರೆ, ಪ್ರತಿ ಶನಿವಾರ.
ಶ್ರಾವಣ ಕಾರ್ತಿಕೋತ್ಸವ ಅಂಥದ್ರಲ್ಲಿ ಮಾಡ್ತಾರೆ ಅಷ್ಟೆ.
ಪ್ರತಿ ಶನಿವಾರ ಮಾಡ್ತಾರೆ ಶ್ರಾವಣದಲ್ಲಿ.
ಓಕೆ,
ನೆಕ್ಸ್ಟು ಯಾರ ಯಾರಾದರೂ ಭಕ್ತಾದಿಗಳು ನಾವು ಪ್ರಸಾದ ಮಾಡಿಸ್ಬೇಕಂತಂದು ಅಂದ್ಕೊಂಡಿದ್ರು ಕೂಡ ಬಂದು ಅವ್ರು ಮಾಡಿಸ್ತಾರೆ. ಈಗಲೂ ಮಾಡಿಸ್ಬೋದು, ಬಂದು ಯಾರಾದರೂ ಮಾಡಿಸ್ಬೋದು ಭಕ್ತಾದಿಗಳು.
ಸರಿ ಸ್ವಾಮಿಗಳೇ, ನಿಮ್ಮ ಮಾಹಿತಿಯನ್ನು ಒಳ್ಳೆಯದು. ನೋಡಿ, ಮತ್ತು ಇಲ್ಲೇ ವಿಶೇಷತೆಗಳನ್ನು ನಾನು ತೋರಿಸ್ತಿದ್ದೀನಿ. ಮೊದಲು ನಾವೆಲ್ಲ ಸಣ್ಣರಿದ್ದಾಗ ಅತೀ ಸಣ್ಣ ದೇವಸ್ಥಾನ ಇದು, ಅವ್ರ ಮನೆಯಲ್ಲೇ ಬಂದು ಉಳ್ಕೊತಿದ್ವಿ. ನಾವು ಶಿವಮೊಗ್ಗದಿಂದ ಬರೋದು. ಈಗ ನನಗೆ ಒಂಥರ ಪ್ರೌಡ್ ಆಗ್ತಾಯಿದೆ ನನ್ನ ಚಾನಲ್ ನಾನು ನನ್ನ ದೇವಸ್ಥಾನ ತೋರಿಸ್ಬೇಕು ಅನ್ನೋದು. ನೋಡಿ, ತುಂಬ ಇಂಪ್ರೂವ್ಮೆಂಟ್ ಇದೆ ಈಗಂತೂ. ಎಲ್ಲ ಒಳ್ಳೊಳ್ಳೆ ಆದಾಯ ಬಂದಿದೆ ದೇವಸ್ಥಾನಕ್ಕೆ. ಭಕ್ತರು ಮತ್ತು ಜಾಸ್ತಿ ಇದ್ದಾರೆ ಇಲ್ಲಿ. ಆಮೇಲೆ ಪುರಾತನ ಕಾಲದ ಶಿಲಾನ್ಯಾಸಗಳು ಸಿಕ್ಕಿದ್ದಾವೆ. ಮೊನ್ನೆ ಪೇಪರಲ್ಲಿ ನೋಡಿರ್ಬೋದು ನೀವು. ವೀರಗಲ್ಲು ಅಂತಾರಲ್ಲ, ವೀರಗಲ್ಲು ಅವೆಲ್ಲ ಸಿಕ್ಕಿದ್ದಾವೆ. ಅದನ್ನು ಕೂಡ ನೀವು ನೋಡಿ. ನೋಡಿ ಫ್ರೆಂಡ್ಸ್, ಈ ಬನ್ನಿ ಮರದ ಕೆಳಗೆ ವೀರಗಲ್ಲು, ಹಳೆಯ ದೇವರುಗಳು, ಅಂದರೆ ಚೋಳ ಅಂದರೆ ರಾಜಮನೆತನ ಕಾಲದಲ್ಲಿ ಇದ್ದಂಥ ದೇವರುಗಳು ಇವೆಲ್ಲ. ಇವೆಲ್ಲ ಪುರಾತನ ಕಾಲದಲ್ಲಿ ಇದ್ದ ಕುರುಹುಗಳು ಅನ್ನೋಕ್ಕೆ ಇವು ಉದಾಹರಣೆಗಳು. ನಮ್ಮ ನಾರಪ್ಪ ಎಷ್ಟು ಸ್ಟ್ರಾಂಗು ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಉಳ್ಕೊಳಕ್ಕೆ ಮಾತ್ರ ಸೂಪರಾಗಿದೆ ವ್ಯವಸ್ಥೆಗಳು. ರೂಮ್ ಇದೆ, ಸ್ನಾನದ ಮನೆಗಳಿದೆ, ಶೌಚಾಲಯಗಳಿದೆ. ಏನಪ್ಪ ಇಲ್ಲಿ ಕುಂದುಕೊರತೆ ಅಂದರೆ ಒಂದು ಹೋಟೆಲ್ ಇಲ್ಲ. ಬಂದರೆ ಒಂದು ಒಳ್ಳೆ ಹೋಟೆಲ್ಗಳಿಲ್ಲ. ಉಳ್ಕೊಳೋದಕ್ಕೆ ಅದೊಂದೇ ದೊಡ್ಡ ಕಷ್ಟ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ. ಅದು ಬಿಟ್ಟರೆ ತುಂಬ ಅನುಕೂಲವಾಗಿದೆ ನಮ್ಮ ಮನೆ ದೇವರು ಚಿಗಟೇರಿ ನಾರದ ಮುನೇಶ್ವರ, ವಿಜಯನಗರ ಜಿಲ್ಲೆ, ಹರಪ್ಪನಹಳ್ಳಿ ತಾಲೂಕು, ಕೊಟ್ಟೂರು ಇಲ್ಲಿಗೆ ಸಮೀಪವಾಗಿದೆ ಕೊಟ್ಟೂರೇಶ್ವರ ದೇವಸ್ಥಾನ. ನೆಕ್ಸ್ಟ್ ನಾನು ಆ ಕಡೆ ಹೋಗ್ತೀನಿ. ಈಗ ನನ್ನ ಮನೆ ದೇವರು ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ Halesh M G ಹಾಲು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ Halesh M G ಹಾಲು ಅಂತಲೇ ಇದೆ, ಫೇಸ್ಬುಕ್ಕಲ್ಲೂ Halesh M G ಹಾಲು ಅಂತಲೇ ಇದೆ. ಓಕೆ, ಧನ್ಯವಾದಗಳು.